ಆನ್ಲೈನ್ ಮೂಲಕ ಆಧಾರ್ ಅಪ್ಡೇಟ್ ಮಾಡಲು ನೀವು ಬಯಸಿದ್ರೆ ಮೈ ಆಧಾರ್ ಪೋರ್ಟಲ್ನ ವಿಳಾಸ ಇಂತಿದೆ: myaadhaar.uidai.gov.inಗೆ ಭೇಟಿ ನೀಡಬೇಕು. ಆಧಾರ್ ವಿವರ ಮಾರ್ಪಡಿಸಲು ಯಾವ ದಾಖಲೆಗಳು ಬೇಕು ಎಂಬ ಬಗ್ಗೆ ನಿಮಗೆ ಮಾಹಿತಿ ಇಲ್ಲಿದೆ. ಆಧಾರ್ ಕಾರ್ಡ್ನಲ್ಲಿ ವ್ಯಕ್ತಿಯ ಗುರುತು ಮತ್ತು ವಿಳಾಸದ ವಿವರಗಳನ್ನ ಮಾರ್ಪಡಿಸಬಹುದು. ಅದಕ್ಕೆ ಅವೆರಡರ ಸಾಕ್ಷ್ಯ ದಾಖಲೆಗಳು ಅಗತ್ಯವಿದೆ. ಇಂಥ ದಾಖಲೆಗಳು ನಿಮ್ಮಲ್ಲಿದೆಯಾ ಎನ್ನುವುದನ್ನ ಖಚಿತಪಡಿಸಿಕೊಳ್ಳಿ. ಐಡಿ ಮತ್ತು ಅಡ್ರೆಸ್ ಪ್ರೂಫ್ ಎರಡಕ್ಕೂ ಸಲ್ಲುವ ದಾಖಲೆಗಳು ಯಾವುದಂದ್ರೆ ವೋಟರ್ ಐಡಿ, ಪಾಸ್ಪೋರ್ಟ್, ಸರ್ಕಾರದಿಂದ ನೀಡಲಾದ ಮತ್ತು ವಿಳಾಸ.